ಅರಿತಂತಹ ನಮ್ಮ ಮದನ್ ಪಟೇಲ್ ಸಾಹೇಬರು ಅವರ ಮಗನ ನಿರ್ದೇಶನದಲ್ಲಿ, ಮಯೂರ್ ಪಟೇಲ್ ಅವರ ನಿರ್ದೇಶನದಲ್ಲಿ ತಮಟೆ ಚಿತ್ರ ಬಿಡುಗಡೆಯಾಯಿತು. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಯಶಸ್ವಿ ಅಂತ ಮುನ್ನಡೀತಾ ಇದೆ. ಈ ಹಿಂದೆ ತಮಟೆ ಅದರ ಮಹತ್ವ, ಅದರ ಶಕ್ತಿ, ಅದರ ಬಗ್ಗೆ ಕೂಲಂಕುಷವಾಗಿ ನೋಡಿದಂತಹ ನಾವೆಲ್ಲರೂ ಸಹ ರಾಜ್ಯಾದ್ಯಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರವನ್ನು ವೀಕ್ಷಿಸಿದ್ದಾರೆ. ಆದರೆ ಈ ಚಿತ್ರಕ್ಕೆ ಸಲ್ಲಬೇಕಾದಂತಹ ಸ ಪ್ರಶಸ್ತಿಗಳನ್ನ ಸರ್ಕಾರ ಇರ್ಬೋದು, ಮತ್ತೆ ಈ ಈ ಪ್ರಶಸ್ತಿಗೆ ಆಯ್ಕೆ ಸಮಿತಿ ಇರ್ಬೋದು, ಅದು ಏನಿದ್ರು ಅಂದ್ರೆ ಗೋಲ್ಮಾಲ್ ಆಯ್ಕೆ ಸಮಿತಿ ಅಂತ ಆದಂಗಾಗಿದೆ. ಯಾರಿಗೆ ಸಲ್ಲಬೇಕು ಪ್ರಶಸ್ತಿ ಆ ಪ್ರಶಸ್ತಿ ಅವರಿಗೆ ಸಲ್ಲುತ್ತಾ ಇಲ್ಲ. ವ್ಯಾಪಾರೀಕರಣದ ಉದ್ದೇಶದಿಂದ ಈ ಆಯ್ಕೆ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಂಜುಂಡೇಗೌಡರು ದಕ್ಕಬೇಕಾದಂಥ ಶೋಷಿತ ಒಳಗಾಗಿರ್ತಕ್ಕಂಥ ದಲಿತ ಸಮುದಾಯದ ಒಂದು ಚಿತ್ರವನ್ನ ಪರಿಗಣನೆಗೆ ತಗೊಳ್ದೇನೆ ಈ ಒಂದು ಚಿತ್ರಕ್ಕೆ ಪ್ರಶಸ್ತಿ ನೀಡುವುದಕ್ಕೆ ನಿರಾಕರಿಸಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಅವರು ಆಯ್ಕೆ ಮಾಡಿರತಕ್ಕಂಥ ಆಯ್ಕೆ ಸಮಿತಿಯ ಶಿಫಾರಸುಗಳನ್ನು ತಿರಸ್ಕರಿಸಿ ಮತ್ತೊಮ್ಮೆ ಈ ಒಂದು ಪ್ರಶಸ್ತಿನ ಒಳ್ಳೆ ನಿಷ್ಠಾವಂತ ಕಲಾವಿದರ ಕಡೆಯಿಂದ ಚಿತ್ರವನ್ನ, ನೈಜ ಚಿತ್ರವನ್ನ ಮತ್ತೊಮ್ಮೆ ವೀಕ್ಷಿಸಿ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿ ಈ ಪ್ರಶಸ್ತಿಯನ್ನ ಈಗ ಏನು ಘೋಷಣೆ ಮಾಡಿದರೆ ಅದನ್ನ ತಡೆ ಹಿಡಿದು ಈ ಚಿತ್ರಕ್ಕೆ ಪ್ರಶಸ್ತಿ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಜನರಿಗೆ ಮನಮುಟ್ಟುವಂತೆ ಒಂದು ಚಲನಚಿತ್ರ ಇದೆ. ಆ ಚಿತ್ರಕ್ಕ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಚಲನಚಿತ್ರ ಪ್ರಶಸ್ತಿ ಕೊಡಬೇಕಾಗಿತ್ತು ಕರ್ನಾಟಕ ಸರ್ಕಾರ. ಈಗಾಗಲೇ ಅದನ್ನು ಮತ್ತೊಮ್ಮೆ ಪರಿಶೀಲಿಸಿ, ಈ ಚಿತ್ರವನ್ನು ಪರಿಶೀಲಿಸಿ ಈ ಈ ಚಿತ್ರಕ್ಕೆ ಸಿಗಬೇಕಾದ ಮಾನ್ಯತೆವನ್ನ ಈ ಸರ್ಕಾರ ಎಚ್ಚೆತ್ತು ಕೊಡಬೇಕಾಗೈತಿ. ಈ ಮಾಧ್ಯಮ ಮುಖಾಂತರ ತಮ್ಮೆಲ್ಲರಲ್ಲಿ ವಿನಂತಿ ಪೂರ್ವಕ ಈ ಆಗದಂತ ಅನ್ಯಾಯವನ್ನ ಎತ್ತಿ ಹಿಡಿದು, ಮದನ್ ಪಟೇಲ್ ಅವರು ಮುಖಾಂತರ ಎತ್ತಿ ಹಿಡಿದು ಜನರಿಗೆ ಪರಿಚಯ ಮಾಡಿದಂತ ಚಿತ್ರ ಇದೆ. ಇದಕ್ಕೆ ಏನು ಸಲ್ಲಬೇಕಾಗಿದೆ ಚಲನಚಿತ್ರ ಪ್ರಶಸ್ತಿ, ತಾವು ಈ ಈ ಕೊಟ್ಟಂತ ಚಲನಚಿತ್ರ ತಡೆ ಹಿಡಿದು ಇದಕ್ಕೆ ಪರಿಶೀಲಿಸಿದ ತಕ್ಷಣ ಇದನ್ನು ಕ್ರಮ ಕೈಗೊಳ್ಬೇಕಂತ ಚಲನಚಿತ್ರದ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಪೂರ್ವಕ ಮ- ವಿನಂತಿ ಮಾಡ್ತೀನಿ. ತಾವು ಇದನ್ನ ಸರ್ಕಾರಕ್ಕೆ ಮನಮುಟ್ಟಬೇಕು, ಮಾಧ್ಯಮದ ಮುಖಾಂತರ ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಮೊದಲಿಗೆ ಯಾವ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಿರೋದು ತಮ್ಮ ಗಮನಕ್ಕೆ ತರ್ತೇನೆ. ಜೊತೆಗೆ ಕಳೆದ ಐದು ವರ್ಷಗಳಿಂದ ನಿಂತಿದ್ದಂತಹ ಪ್ರಶಸ್ತಿ ಮತ್ತು ಆ, ಸಬ್ಸಿಡಿ ಸಹಾಯಧನವನ್ನು ನೀಡುವಂಥದ್ದನ್ನು ಈಗ ಏಕಕಾಲದಲ್ಲಿ ಮಾಡ್ತಾ ಇರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಆದರೆ ಈ ಒಂದು ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ನಂಜುಂಡೇಗೌಡರ ಒಂದು ಹಿನ್ನೆಲೆಯನ್ನ ತಮಗೆ ಹೇಳಲೇಬೇಕಾದದ್ದು ಅನಿವಾರ್ಯ. ಅವರು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಸಹಾಯಧನ ಸಮಿತಿಯ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಹಲವಾರು ನಿರ್ಮಾಪಕರಿಂದ ಅವರು ಹಲವಾರು ಬೇಡಿಕೆಗಳನ್ನು ಇಟ್ಟು ಅವರಿಂದ ಸಹಕಾರವನ್ನು ಪಡೆದಿರುವಂಥದ್ದು ವಿಧಾನಸೌಧ, ವಿಕಾಸಸೌಧ ಮತ್ತು ವಾರ್ತಾ ಇಲಾಖೆಯ ಮೂಲೆ ಗೋಡೆ ಗೋಡೆಯಲ್ಲೂ ಸಹ ಆ ವಿಷಯಗಳನ್ನು ನಾವು ಕೇಳಿದ್ದೇವೆ. ಅವರು ಏನಂದ್ರೆ ಒಬ್ಬ ನಿರ್ದೇಶಕನಾಗಿ ಅವರು ವರ್ತಿಸ್ತಿಲ್ಲ. ಪ್ರತಿದಿನ ಅವರ ವೃತ್ತಿ ಏನಪ್ಪಾ ಅಂದ್ರೆ ಬೆಳಿಗ್ಗೆ ಏಳೋದು, ಎಲ್ಲ ಮಂತ್ರಿಗಳ ಮನೆಗಳ ಹತ್ರ ಹೋಗೋದು, ವಿಧಾನಸೌಧ, ವಿಕಾಸಸೌಧ ಮತ್ತು ವಾರ್ತಾ ಇಲಾಖೆಗೆ ಒಂದು ರೌಂಡ್ ಹೊಡೆದು ಅಲ್ಲಿ ಆ ಸರ್ಕಾರ ಮತ್ತು ಚಲನಚಿತ್ರರಂಗದ ಒಬ್ಬ ಏಜೆಂಟ್ ಅಂತೆ ವರ್ತಿಸ್ತಿರೋದು ಬಹಳಷ್ಟು ಜನ ಗಮನಿಸಿದ್ದೀರಿ, ತಮಗೆ ಗೊತ್ತಿದೆ. ಅದಕ್ಕೆ ಬಹಳ ಚಿಕ್ಕ ಉದಾಹರಣೆ ಅಂದ್ರೆ ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಅವರು ಸಹಾಯಧನಕ್ಕೆ ಅಧ್ಯಕ್ಷರಾಗ್ತಾರೆ ಸಮಿತಿಗೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಆಯ್ಕೆ ಪ್ರಶಸ್ತಿ ಸಮಿತಿಗೂ ಸಹ ಅಧ್ಯಕ್ಷರಾಗ್ತಾರೆ. ಅಲ್ಲಿನ ವಾರ್ತಾ ಇಲಾಖೆಯ ಏನು ಒಂದು ಕಾನೂನಿನಂತೆ ಒಮ್ಮೆ ಆದವರು ಮೂರು ವರ್ಷಗಳ ಕಾಲ ಮತ್ತೊಮ್ಮೆ ಆಗೋಗಿಲ್ಲ. ಇಲ್ಲಿ ಅದನ್ನ ಧಿಕ್ಕರಿಸಿ ಅವರನ್ನ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಆಯ್ಕೆ ಸಮಿತಿಗೆ ಮಾಡ್ತಾರೆ ಅನ್ನೋದ್ರಲ್ಲಿ ಅವರ ಹಿತಾಸಕ್ತಿ ಏನಿದೆ ಮತ್ತು ಅವರು ಯಾವ ರೀತಿಯಲ್ಲಿ ತಮ್ಮ ಹಿಡಿತವನ್ನ ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದನ್ನ ತಾವು ಗಮನಿಸಿದ್ರೆ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಅಲ್ಲದೆ ಇವರು ತಮ್ಮ ಏಜೆಂಟ್ಗಳನ್ನ ಬೇರೆ ಬೇರೆ ಅವರ ಮೂಲಕ ಯಾವ್ಯಾವ ಚಿತ್ರಗಳಿಗೆ ಸಬ್ಸಿಡಿ ಕೊಡಬೇಕಾಗಿತ್ತು ಅನ್ನೋದು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಗಿದೋಯ್ತು. ಅದು ಹಲವಾರು ವಿವಾದಗಳನ್ನು ಹುಟ್ಟಾಕಿ ಕೆಲವರು ಕೋರ್ಟ್ಗೂ ಹೋಗಿದ್ದಾರೆ ಆ ವಿಷಯದಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನವರು ಅವರ ಅಧ್ಯಕ್ಷತೆಯಲ್ಲಿ ಆ ನೀಡಿದಂಥ ಪ್ರಶಸ್ತಿಯನ್ನ ಹಿರಿಯ ನಟರಾದಂಥ ಕಿಚ್ಚ ಸುದೀಪ್ರವರು ತಿರಸ್ಕರಿಸಿರೋದು ಹಲವಾರು ಸಂಶಯಗಳನ್ನು ಹುಟ್ಟಾಕ್ತದೆ. ಇಲ್ಲಿ ನಾವು ಮೊದಲಿನಿಂದ ಗಮನಿಸ್ತಾ ಇದ್ದಿದ್ದು ರಾಜ್ಯ ಪ್ರಶಸ್ತಿಗಳನ್ನ ಸದಭಿರುಚಿಯ ಚಿತ್ರಗಳಿಗೆ, ವಿಶೇಷವಾಗಿ ಸಾಮಾಜಿಕವಾಗಿ ಪರಿಣಾಮ ಬೀರುವಂತಹ ಚಿತ್ರಗಳನ್ನು ಗಮನಿಸಿ ಆ ಚಿತ್ರಗಳಿಗೆ ಪ್ರಶಸ್ತಿಯನ್ನ ನೀಡ್ತಿದ್ದು ಪರಿಪಾಠ ಆಗಿತ್ತು. ಆದರೆ ಈ ಬಾರಿ ಕಮರ್ಷಿಯಲ್ ಚಿತ್ರಕ್ಕೆ ಅವರು ಅತ್ಯುತ್ತಮ ಚಿತ್ರ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಒಂದು ಆಯ್ಕೆ ಇದೆ. ಯಶಸ್ವಿ ಆದಂಥ ಸಿನಿಮಾಗಳು, ಹಿಂದೆ ದರ್ಶನ್ ಅವರ ಸಿನಿಮಾ, ಕೆ ಜಿ ಎಫ್ ಸಿನಿಮಾಗಳನ್ನ ಅತ್ಯಂತ ಯಶಸ್ವಿ ಸಿನಿಮಾಗಳಿಗೆ ನೀಡುವಂಥದ್ದನ್ನ ನಾವು ಕಂಡಿದ್ದೇವೆ. ಆ ಸಾಲಿನಲ್ಲಿ ಈ ಸಲ ಬೇರೆ ಯಾವುದೋ ಚಿತ್ರ ಕೊಟ್ಟಿದ್ದಾರೆ. ಆ ಸಿನಿಮಾ ಯಾವಾಗ ಬಂತು ಯಾವಾಗ ಬಂತು ಗೊತ್ತಿಲ್ಲ.
ಅಲ್ಲದೆ ಎರಡನೇ ಅತ್ಯುತ್ತಮ ಚಿತ್ರ ಅಂತ ಹೇಳಿ ಲವ್ ಮಾಕ್ಟೇಲ್ ಅಂತ ಒಂದು ಕಮರ್ಷಿಯಲ್ ಚಿತ್ರವನ್ನು ಆಯ್ಕೆ ಮಾಡಿದ್ದಾರೆ. ಅಲ್ಲದೆ ನನಗೆ ಬಹಳ ನೋವಾಗಿದ್ದೇನಪ್ಪ ಅಂದ್ರೆ, ನಾಡೋಜ ಬರಗೂರು ರಾಮಚಂದ್ರಪ್ಪರವರ ಅಮೃತಮತಿ ಚಿತ್ರ. ಆ ಅಮೃತಮತಿ ಚಿತ್ರ ಹಲವಾರು ವಿದೇಶಗಳ ಚಲನಚಿತ್ರೋತ್ಸವದಲ್ಲಿ ಮೆಚ್ಚುಗೆಯನ್ನ ಪಡೆದು, ಪ್ರಶಸ್ತಿಯನ್ನ ಪಡೆದು ಅತ್ಯುತ್ತಮ ಚಿತ್ರ ಅಂತ ಹೇಳಿ ಅದು ಈಗಾಗಲೇ ಎಲ್ಲರಿಗೂ ಗಮನದಲ್ಲಿದೆ. ಆ ಚಿತ್ರದ ನಾಯಕ ನಟಿಗೆ ನಾವೆಲ್ಲರೂ ಅತ್ಯುತ್ತಮ ನಾಯಕ ನಟಿ ಬರ್ಬೋದು ಅಂತ ನನಗೆ ಅಂದ್ಕೊಂಡಿದ್ದೆ. ಆದರೆ ನಂಜು.